ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಮುನಿರತ್ನ ತನ್ನ ಸ್ಟೇಟ್ಮೆಂಟ್ ಅನ್ನ ನ್ಯಾಯಾಧೀಶರ ಮುಂದೆ ಹೇಳಿಕೊಂಡಿದ್ದಾರೆ. ಐದು ವರ್ಷದಿಂದ ಐದು ವರ್ಷದಿಂದ ನನ್ನ ಜೊತೆಯಲ್ಲಿದ್ದವರಿಂದಲೇ ಷಡ್ಯಂತರವಾಗಿದೆ. ಲೋಕಸಭಾ ನಂತರ ನನಗೆ ಕಿರುಕುಳ ನೀಡಲಾಗ್ತಾ ಇದೆ. ಈ ಆರೋಪಗಳಿಂದ ತೇಜೋವಧೆ ಮಾಡಲಾಗ್ತಾ ಇದೆ. ನ್ಯಾಯಾಧೀಶರ ಮುಂದೆ ಶಾಸಕ ಮುನಿರತ್ನ ತನ್ನ ನೋವನ್ನ ತೋಡ್ಕೊಂಡಿದ್ದಾರೆ. ಮುನಿರತ್ನ ಮೇಲಿರುವಂತಹ ಗಂಭೀರ ಆರೋಪಗಳು ಯಾವ್ದ್ಯಾವ್ದು ಅಂತ ನೋಡೋದಾಗೆ, ಮೊದಲನೇದಾಗಿ ಜಾತಿ ನಿಂದನೆ, ಎರಡನೇದಾಗಿ ಕೊಲೆ ಬೆದರಿಕೆ, ಮೂರನೇದಾಗಿ ಅತ್ಯಾಚಾರ ಪ್ರಕರಣ. ಈ ಮೂರೂ ಪ್ರಕರಣಗಳು ಗಂಭೀರ ಮತ್ತು ಸೂಕ್ಷ್ಮ ಪ್ರಕರಣಗಳು. ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಮುನಿರತ್ನ ಹೇಳಿಕೆ ಹೀಗಿತ್ತು: ಐದು ವರ್ಷದಿಂದ ತನ್ನ ಜೊತೆಯಲ್ಲಿದ್ದವರಿಂದಲೇ ಷಡ್ಯಂತ್ರವಾಗಿದೆ. ಅವಮಾನ ಅನುಭವಿಸುವುದಕ್ಕಿಂತ ರಾಜೀನಾಮೆ ನೀಡ್ತೀನಿ. ನಾನು ನ್ಯಾಯಾಲಯದಲ್ಲಿಯೇ ರಾಜೀನಾಮೆ ಕೊಡೋದಕ್ಕೆ ಸಿದ್ಧ. ಅದಕ್ಕೆ ನ್ಯಾಯಾಧೀಶರು ನೀವು ರಾಜೀನಾಮೆಯನ್ನ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಈ ನಡುವೆ ಮುನಿರತ್ನ ಒಂದು ಮಾತನ್ನ ಹೇಳ್ತಾರೆ, ಉದ್ದೇಶಪೂರ್ವಕವಾಗಿಯೇ ಇಷ್ಟೊಂದು ಕಿರುಕುಳವನ್ನ ಕೊಡ್ತಿದ್ದಾರೆ. ಲೋಕಸಭಾ ಚುನಾವಣೆಯ ನಂತರವಂತೂ ನಿರಂತರ ಕಿರುಕುಳವನ್ನ ನಾನು ಅನುಭವಿಸಿದ್ದೇನೆ ಅಂತ ತನ್ನ ನೋವನ್ನ ನ್ಯಾಯಾಧೀಶರ ಮುಂದೆ ಮುನಿರತ್ನ ಹೇಳ್ಕೊಂಡಿದ್ದಾರೆ. ಈ ಅನುಮಾನ ಅನುಭವಿಸೋದಕ್ಕಿಂತ ರಾಜೀನಾಮೆ ಕೊಡೋದು ಸೂಕ್ತ ಅಂತ ಮುನಿರತ್ನ ಹೇಳಿದ್ದಾರೆ. ಒಂದು ಸಲ ಕಸ್ಟಡಿಗೆ ಪಡೆದುಕೊಂಡ ದಿನದಿಂದ ಇವತ್ತಿನವರೆಗೂ ಮುನಿರತ್ನ ಬಾಯಲ್ಲಿ ಬರ್ತಿರುವ ಒಂದೆರಡು ಶಬ್ದಗಳು, ಪ್ರಮುಖ ಶಬ್ದಗಳು ಅಂತ ಹೇಳಿದ್ರೆ ಅದು ರಾಜಕೀಯ ಷಡ್ಯಂತ್ರ ಅಂತ. ಇವತ್ತು ನ್ಯಾಯಾಧೀಶರ ಮುಂದೆ ಕೂಡ ಮುನಿರತ್ನ ಹೇಳಿರುವುದು ಇದೇ ವಿಚಾರವನ್ನ. ಲೋಕಸಭಾ ಚುನಾವಣೆಯ ನಂತರವಂತೂ ನಾನು ನಿರಂತರ ಕಿರುಕುಳಕ್ಕೆ ಒಳಗಾಗಿದ್ದೇನೆ, ನನ್ನ ವಿರುದ್ಧ ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ. ಈ ರೀತಿ ಅವಮಾನ ಅನುಭವಿಸೋದಕ್ಕಿಂತ ರಾಜೀನಾಮೆಯೇ ಸೂಕ್ತ ಅನ್ನುವಂಥ ನಿರ್ಧಾರಕ್ಕೆ ಮುನಿರತ್ನ ಬಂದಂತ ಕಾಣ್ತಾ ಇದೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಮುನಿರತ್ನರನ್ನ ಕಸ್ಟಡಿಗೆ ಪಡೆದುಕೊಂಡ ದಿನದಿಂದ ಇವತ್ತಿನವರೆಗೂ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಒಂದು ಮಾತನ್ನ ಸ್ಪಷ್ಟಪಡಿಸಿದ್ರು, ಅದು ರಾಜಕೀಯ ಷಡ್ಯಂತ್ರ ಅಂತ. ಇವತ್ತು ಕೂಡ ನ್ಯಾಯಾಧೀಶರ ಮುಂದೆ ತನ್ನ ನೋವನ್ನ ಮುನಿರತ್ನ ಹೇಳ್ಕೊಂಡಿದ್ದಾರೆ. ಯಾವೆಲ್ಲ ಪ್ರಮುಖ ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು? ಇವತ್ತ ಕೋರ್ಟ್ನ ಕಲಾಪದ ಬಗ್ಗೆ ಏನಿದೆ ಅಪ್ಡೇಟ್ಸ್?
ಅಂದ್ರೆ ಅತ್ಯಾಚಾರ ಪ್ರಕರಣದಲ್ಲಿ ಸದ್ಯ ಅವರು ಬಂಧನಕ್ಕೊಳಪಟ್ಟಿರುವಂತದ್ದು. ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಕಗ್ಗಲಿಪುರ ಪೊಲೀಸರು ಒಂದು ಹಾಜರುಪಡಿಸ್ತಾರೆ. ಸೊ ಈ ಸಂದರ್ಭದಲ್ಲಿ ನ್ಯಾಯಾಲಯ ಅವರನ್ನ ಹದ್ನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೊಡುತ್ತೆ. ಸೊ ಈ ಸಂದರ್ಭದಲ್ಲಿ ಮುನಿರತ್ನ ಅವರು ನ್ಯಾಯಾಧೀಶರ ಎದುರು ಒಂದು ಅಳಲನ್ನ ಕೂಡ ತೋರ್ತಾರೆ. ಅಂದ್ರೆ ವಿಚಾರಣೆ ವೇಳೆ ನ್ಯಾಯಾಧೀಶರು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಅಂದ್ರೆ ನಿಮ್ಮನ್ನ ಎಲ್ಲಿ ಬಂಧಿಸಿದ್ರು, ಯಾವಾಗ ಬಂಧಿಸಿದ್ರು ಅಂತ. ಈ ಸಂದರ್ಭದಲ್ಲಿ ಅಂದ್ರೆ ಈ ಅಂದ್ರೆ ಮೊದ್ಲೇ ಅಟ್ರಾಸಿಟಿ ಕೇಸಲ್ಲಿ ಅವರು ಜಾತಿ ನಿಂದನೆ ಮಾಡಿದ ಕಾರಣಕ್ಕಾಗಿ ಅವರು ಜೈಲಲ್ಲಿದ್ರು. ಈ ಸಂದರ್ಭದಲ್ಲಿ ಜೈಲಿನ ಹೊರಗಡೆ ಒಂದು ಅರೆಸ್ಟ್ ಮಾಡಿದ್ರು. ಅಷ್ಟು ಮಾತ್ರವಲ್ಲದೆ ನನ್ನನ್ನು ಜೈಲಲ್ಲಿ ಇರಿಸಲು ವ್ಯವಸ್ಥಿತವಾದ ಸಂಚನ್ನ ಕೂಡ ಹೂಡಲಾಗಿದೆ. ಅಷ್ಟು ಮಾತ್ರವಲ್ಲದೆ ನ್ಯಾಯಾಧೀಶರು ಎದುರೊಂದು ಅಳುತ್ತಾ ಕೈ ಮುಗಿತಾರೆ. ಯಾಕಂದ್ರೆ ನನ್ನ ಸ್ಥಾನಕ್ಕೆ ನಾನು ಈಗ್ಲೇ ರಾಜೀನಾಮೆ ಕೊಡಲು ಸಿದ್ಧನಿದ್ದೇನೆ. ಲೋಕಸಭಾ ಚುನಾವಣೆ ಬಳಿಕ ಇದೆಲ್ಲ ಶುರುವಾಗಿದ್ದು, ಐದು ವರ್ಷಗಳ ಬಳಿಕ ಏನು ಸಂತ್ರಸ್ತೆ ದೂರನ್ನ ಕೊಡಿಸಿದ್ದಾರೆ, ಅಂದ್ರೆ ಸಂತ್ರಸ್ತೆಯ ಮುಖಾಂತರ ದೂರನ್ನ ಕೊಡಿಸಿ ಕೊಡಿಸಲಾಗಿದೆ. ಎಲ್ಲೋ ಒಂದ್ ಕಡೆ ನನ್ನ ಮೇಲೆ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲದೆ ಈ ನ್ಯಾಯಾಲಯದಲ್ಲಿ ಬೇಕಾದ್ರೆ ನಾನು ರಾಜೀನಾಮೆಯನ್ನ ಕೊಡ್ತೇನೆ, ಆದ್ರೆ ಈ ತರ ಹಿಂಸೆ ನಂಗೆ ತಡೆದುಕೊಳ್ಳಲು ಆಗಲ್ಲ ಎಂದು ಮುನಿರತ್ನ ಒಂದು ಅಳಲನ್ನ ಕೂಡ ತೊಡಗಿದ್ದಾರೆ. ಅದಕ್ಕೆ ಪ್ರತಿಕ್ರಿಯಿಸಿದ ನ್ಯಾಯಾಧೀಶರು ನೀವ್ ಎಲ್ಲಿ ಕೊಡ್ಬೇಕು ಅಲ್ಲೇ ರಾಜೀನಾಮೆ ಕೊಡೆ ಅಂತಾನು ಕೂಡ ಹೇಳಿರುವಂತದ್ದು. ಆ ಸದ್ಯ ಅವರನ್ನ ಹದ್ನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೂಡ ಕೊಡಲಾಗಿದೆ. ಮತ್ತೊಂದು ಪ್ರಮುಖವಾದ ವಿಚಾರವನ್ನ ಕೂಡ ಆ ಮುನಿರತ್ನ ಪರ ವಕೀಲರು ಒಂದು ಪ್ರಸ್ತಾಪ ಮಾಡ್ತಾರೆ. ಏನಂದ್ರೆ ಮುನಿರತ್ನ ಅವರ ಮೇಲೆ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ಆ ರಾತ್ರಿ ಪ್ರಕರಣ ದಾಖಲಾಗುತ್ತೆ. ಆದ್ರೆ ಕೆಲ ಖಾಸಗಿ ಮಾಧ್ಯಮಗಳಲ್ಲಿ ಆ ಸಂಜೆಯ ಮಾಧ್ಯಮಗಳಲ್ಲಿ ಅಂದ್ರೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿದೆ ಅಂತ ಒಂದು ಪ್ರಸಾರವನ್ನ ಕೂಡ ಮಾಡಲಾಗಿತ್ತು. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ವ್ಯವಸ್ಥಿತವಾಗಿ ಸಂಚು ಮಾಡಿ ಈ ರೀತಿಯಾದಂತಹ ಪ್ರಕರಣದಲ್ಲಿ ಸಿಲುಕಿಸಿ ಹಾಕಿದ್ದಾರೆ ಅನ್ನೋ ವಾದವನ್ನ ಕೂಡ ಮಾಡಿದ್ರು. ಆದ್ರೆ ಪ್ರಮುಖವಾಗಿ ನ್ಯಾಯಾಲಯದಲ್ಲಿ ಇವತ್ತು ನಡೆದಂತಹ ಬೆಳವಣಿಗೆ ಏನಂದ್ರೆ ಮುನಿರತ್ನ ಅವರು ತನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಕೂಡ ಆ ಅಳುತ್ತ ಜಡ್ಜಿ ಎದುರು ಒಂದು ತಮ್ಮ ಅಳಲನ್ನ ಕೂಡ ತೋಡಿಕೊಂಡಿರುವಂತದ್ದು. ಸೊ ನಾಳೆ ನಾಳೆ ಆದಿತ್ಯವಾರ, ಸೊ ಸೋಮವಾರ ಅವರ ವಕೀಲರು ಮತ್ತೆ ಜಾಮೀನು ಕೋರಿ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ದಿವ್ಯಾ.
ರೈಟ್, thank you ಭವ್ಯ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.